ಅಕ್ಕಪಕ್ಕ ರಾಜ್ಯದ ಚುನಾವಣೆಗಳು ನಡೆಸಲಿಕ್ಕೆ, ಎಂಡ ಕೊಡಿಸ್ಲಿಕ್ಕೆ, ಮತ್ತೊಂದು ಮಾಡ್ಲಿಕ್ಕೆ ನಮ್ಮ ರಾಜ್ಯದ ಬೊಕ್ಕಸಕ್ಕೆ ಕೈ ಹಾಕಿ, ಯಾಕೆಂದ್ರೆ ನಮ್ಮ ರಾಜ್ಯ ಬಹಳ ಸಂಪತ್ಭರಿತವಾದಂತ ರಾಜ್ಯ, ನಮ್ಮ ರಾಜ್ಯದ ಬೊಕ್ಕಸಕ್ಕೆ ಕೈ ಹಾಕಿ ಇವತ್ತು ಈ ಹಣವನ್ನು ಲೂಟಿ ಮಾಡಿದ್ದೀರಿ. ಮೂಡ ಹಗರಣ ಇವತ್ತು ಯಾವುದೋ ವ್ಯಕ್ತಿ ಮೇಲೆ ಹಸುವೆಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಅಲ್ಲ, ಹಸುವೆಗೋಸ್ಕರ ಮಾಡಿದಂಥ ಪಾದಯಾತ್ರೆ ಅಲ್ಲ. ಕೇಳಿದ್ರು ಮಾಧ್ಯಮ ಸ್ನೇಹಿತರು ಬೆಳಗ್ಗೆ ನನಗೆ, ನಿಮ್ ಪಾದಯಾತ್ರೆ ಯಶಸ್ಸಾಯ್ತಾ? ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯ ಸರ್ಕಾರ ಯಾವ ರೀತಿ ನೇರವಾಗಿ ಇವತ್ತು ಅಕ್ರಮದಲ್ಲಿ, ಹಗರಣದಲ್ಲಿ, ಭ್ರಷ್ಟಾಚಾರದಲ್ಲಿ ಇವತ್ತು ನೇರವಾಗಿ ಶಾಮೀಲಾಗಿದ್ದಾರೆ. ವಿರೋಧ ಪಕ್ಷವಾಗಿರ್ತಕ್ಕಂಥ ಜನತಾದಳ ಪಕ್ಷ, ಭಾರತೀಯ ಜನತಾ ಪಾರ್ಟಿ ಅದನ್ನ ರಾಜ್ಯದ ಜನತೆ ಮುಂದೆ ಬೆಳಕಿಗೆ ಚೆಲ್ಲಬಾರ್ದೆ. ಪಾದಯಾತ್ರೆ ಯಶಸ್ಸಂದ್ರೆ ಏನು? ಇವತ್ತು ಆಗ್ತಕ್ಕಂಥ ಈ ಒಂದು ಅನ್ಯಾಯ, ಇವತ್ತು ಈ ರಾಜ್ಯದ ಜನತೆಯ ಒಂದು ಸಂಪತ್ತನ್ನ ಲೂಟಿ ಮಾಡ್ತಾ ಇರ್ತಕ್ಕಂಥ ಈ ಸರ್ಕಾರ, ಇದು ಎಷ್ಟು ದಿನ ಈ ರೀತಿ ಮುಂದುವರಿಬೇಕು? ನಮಗೇನು ಸಿದ್ದರಾಮಯ್ಯನ ಮೇಲೆ ವ್ಯಕ್ತಿಗತವಾಗಿ ಯಾವುದೇ ರೀತಿ ದ್ವೇಷ ಇಲ್ಲ. ಆದ್ರೆ ಒಂದು ಕಳೆದ ಹದಿನೈದು ಹದಿನೆಂಟು ತಿಂಗಳಿಂದ ನಿರಂತರವಾಗಿ ಯಾವ ರೀತಿ ಕಾಂಗ್ರೆಸ್ನ ಸರ್ಕಾರ, ಯಾವ ರೀತಿ ಕಾಂಗ್ರೆಸ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಡ್ಕೊಳ್ತಾ ಇದ್ದಾರೆ. ಅಲ್ಲೆಲ್ಲ ಬೆಂಗಳೂರಲ್ಲಿ B W S S B ನೀರಿನ ಬೆಲೆ ಏರಿಕೆ ಮಾಡ್ತಾರೆ, ಇನ್ನೊಂದ್ ಕಡೆ ಹಾಲಿನ ದರದ ರೇಟ್ಗಳು ಏರಿಕೆ ಮಾಡ್ತಾರೆ. ಆದ್ರೆ ಹಾಲಿನ ಪ್ರೋತ್ಸಾಹಧನ ಒಂಬತ್ತು ತಿಂಗಳಿಂದ ರೈತರಿಗೆ ಸಾವಿರದ ಇನ್ನೂರು ಕೋಟಿ ರೂಪಾಯಿ ಉಳಿಸ್ಕೊಂಡಿದ್ದಾರೆ. ಇದು ಈ ರಾಜ್ಯ ಸರ್ಕಾರ ಈ ರಾಜ್ಯಕ್ಕೆ, ನಮ್ಮ ರೈತರಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ. ಇವೆಲ್ಲದರ ವಿರುದ್ಧವಾಗಿ ವಿಷಯಾಧಾರಿತವಾದಂಥ ಹೋರಾಟವನ್ನ ಪಾದಯಾತ್ರೆ ಮೂಲಕ ಜನಗಳಲ್ಲಿ ಒಂದು ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಒಂದು ಕೆಲಸವನ್ನ ವಿರೋಧ ಪಕ್ಷವಾಗಿರ್ತಕ್ಕಂಥ ಜನತಾದಳ ಪಕ್ಷ, ಭಾರತೀಯ ಜನತಾ ಪಾರ್ಟಿ ನಾವು ಮಾಡಿದ್ದೇವೆ.